ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ಬೆಂಗಳೂರಿನ ಹತ್ತಿರ ಇದೆಯಲ್ಲ ಹೊಸೂರ್, ಅಲ್ಲಿ ಟಾಟಾ ಎಲೆಕ್ಟ್ರಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಅವರು ಒಂದು ನೇಮಕಾತಿ ಪ್ರಕಟಣೆ ಕೊಟ್ಟಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದು ಸಾಮಾನ್ಯ ನೇಮಕಾತಿ ಥರ ಇಲ್ಲ, ಕೇವಲ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ. ಒಂದು ದೊಡ್ಡ ಅಭಿಯಾನ ಅಂತಲೇ ಹೇಳ್ಬೋದು. ಇದರ ಹಿಂದೆ ಏನು ಪ್ಲಾನ್ ಇದೆ, ಅಭ್ಯರ್ಥಿಗಳಿಗೆ ಇದರಲ್ಲಿ ಏನು ಲಾಭ, ಮತ್ತೆ ಇಂಡಸ್ಟ್ರಿಗೆ ಇದು ಏನು ಹೇಳುತ್ತೆ, ಇದೆಲ್ಲ ನೋಡೋಣ. ಸ್ವಲ್ಪ ಕುತೂಹಲ ಇದೆ ಅಲ್ವಾ? ಶುರು ಮಾಡೋಣ.
ಟಾಟಾ ಅಂದ್ರೆ ದೊಡ್ಡ ಹೆಸರು. ಅವರು ಅದರಲ್ಲೂ ಈ ಎಲೆಕ್ಟ್ರಾನಿಕ್ಸ್ ತಯಾರಿಕೆ ಫೀಲ್ಡ್ನಲ್ಲಿ ಹೀಗೆ ಸ್ಪೆಸಿಫಿಕ್ ಆಗಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಜಾಬ್ ಕೊಡ್ತಿರೋದು ನಿಜಕ್ಕೂ ಗಮನ ಸೆಳೆಯುತ್ತೆ. ಇದು ಬರೀ ವುಮನ್ ಎಂಪವರ್ಮೆಂಟ್ ಅಷ್ಟೇನಾ ಅಥವಾ ಬೇರೆ ಏನಾದ್ರೂ ಇದ್ಯಾ ಇದ್ರ ಹಿಂದೆ? ಹೆಚ್ಚು ತಾಳ್ಮೆ ಬೇಕು, ನಿಖರತೆ ಬೇಕು, ಕೈ ಚಳಕ ಮುಖ್ಯ ಆಗತ್ತೆ. ಈ ಸ್ಕಿಲ್ಸ್ ಮಹಿಳೆಯರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ಅನ್ನೋ ಒಂದು ಗ್ರಹಿಕೆ ಇದೆ ಇಂಡಸ್ಟ್ರಿಯಲ್ಲಿ. ಹಾಗಾಗಿ ಇದು ಬರೀ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಪ್ರೊಡಕ್ಟಿವಿಟಿ ಜಾಸ್ತಿ ಮಾಡೋ ಒಂದು ಪ್ಲಾನ್ ಕೂಡ ಆಗಿರಬಹುದು.
ಹೌದು, ಅದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಹಾಗಾದ್ರೆ ಇದಕ್ಕೆ ಯಾರೆಲ್ಲ ಅಪ್ಲೈ ಮಾಡ್ಬೋದು? ಕ್ವಾಲಿಫಿಕೇಶನ್ಸ್ ಬಗ್ಗೆ ಏನ್ ಹೇಳಿದ್ದಾರೆ?
ಇಲ್ಲಿ ಆಕ್ಚುಲಿ ಕ್ವಾಲಿಫಿಕೇಶನ್ ತುಂಬಾ ಫ್ಲೆಕ್ಸಿಬಲ್ ಆಗಿದೆ. ಪಿಯುಸಿ ಅಂದ್ರೆ 12ನೇ ಕ್ಲಾಸ್, ಆಮೇಲೆ ಯಾವುದೇ ಡಿಗ್ರಿ, ಆಮೇಲೆ ಐ.ಟಿ.ಐ. ಇದೆಯಲ್ಲ, ಯಾವುದೇ ಟ್ರೇಡ್ನಲ್ಲಿ ಐ.ಟಿ.ಐ. ಅಥವಾ ಯಾವುದೇ ಟ್ರೇಡ್ನಲ್ಲಿ ಡಿಪ್ಲೊಮಾ. ಇಷ್ಟು ಮಾಡಿದ್ರೆ ಸಾಕು, ಮಹಿಳೆಯರು ಅರ್ಜಿ ಹಾಕಬಹುದು. ಇದು ನಿಜಕ್ಕೂ ದೊಡ್ಡ ವಿಷಯ.
ಅಂದ್ರೆ ಇಂಜಿನಿಯರಿಂಗ್ ಬೇಕು ಅಥವಾ ಇದೇ ಟೆಕ್ನಿಕಲ್ ಡಿಗ್ರಿ ಬೇಕು ಅಂತ ಏನಿಲ್ಲ. 12ನೇ ಕ್ಲಾಸ್ ಆದವರಿಂದ ಹಿಡಿದು ಐ.ಟಿ.ಐ., ಡಿಪ್ಲೊಮಾ, ನಾರ್ಮಲ್ ಡಿಗ್ರಿ ಎಲ್ಲರಿಗೂ ಚಾನ್ಸ್ ಇದೆ. ಇದು ಏನ್ ಹೇಳುತ್ತೆ ಅಂದ್ರೆ ಯಾವ ಥರದ ಕೆಲಸಗಳು ಇರ್ಬೋದು?
ಇದು ಬಹುಶಃ ಆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆಯಲ್ಲ, ಅಲ್ಲಿ ಬೇರೆ ಬೇರೆ ಲೆವೆಲಲ್ಲಿ ಬೇರೆ ಬೇರೆ ತರಹದ ಸ್ಕಿಲ್ಸ್ ಬೇಕು ಅನ್ನೋದನ್ನ ತೋರಿಸುತ್ತೆ. ಈಗ ಪಿಯುಸಿ ಅಥವಾ ನಾರ್ಮಲ್ ಡಿಗ್ರಿ ಆದವರನ್ನ ಬಹುಶಃ ಅಸೆಂಬ್ಲಿ ಲೈನ್ ಇರುತ್ತಲ್ಲ, ಹೌದು, ಅಸೆಂಬ್ಲಿ, ಪ್ಯಾಕೇಜಿಂಗ್ ಆ ತರಹದ ಕೆಲಸಗಳಿಗೆ ತಗೋಬಹುದು.
ಪ್ಯಾಕಿಂಗ್.
ಐ.ಟಿ.ಐ., ಡಿಪ್ಲೊಮಾ ಆದವರನ್ನ ಸ್ವಲ್ಪ ಟೆಕ್ನಿಕಲ್ ಕೆಲಸಗಳಿಗೆ, machine operation, quality check, ಈ ತರಹದ ರೋಲ್ಸ್ ಕೊಡಬಹುದು.
okay okay
ಈ ತರ ಎಲ್ಲರಿಗೂ ಅವಕಾಶ ಇರೋದ್ರಿಂದ ಅವರು ದೊಡ್ಡ ಸಂಖ್ಯೆಯಲ್ಲಿ ನೇಮಕಾತಿ ಮಾಡ್ಕೋಬೇಕು ಅಂತ ಇದ್ದಾರೆ ಅಂತ ಸ್ಪಷ್ಟವಾಗತ್ತೆ. ಇದು ಬರೀ ಹೈಯರ್ ಎಜುಕೇಶನ್ ಇದ್ದವರಿಗಲ್ಲ, ಬೇಸಿಕ್ ಎಜುಕೇಶನ್, ವೊಕೇಶನಲ್ ಸ್ಕಿಲ್ಸ್ ಇರೋ ಎಲ್ಲ ಮಹಿಳೆಯರಿಗೂ ರೀಚ್ ಆಗೋ ಪ್ರಯತ್ನ ಇದು.
ಸರಿ, ಕ್ವಾಲಿಫಿಕೇಶನ್ ಬಗ್ಗೆ ಕ್ಲಿಯರ್ ಆಯಿತು. ಇನ್ನು ಜಾಬ್ಸ್ ಮತ್ತೆ ಸ್ಯಾಲರಿ ವಿಷಯಕ್ಕೆ ಬಂದರೆ, ಹಲವು ಹುದ್ದೆಗಳು ಅಂತ ಹೇಳಿದಾರಷ್ಟೇ, ಯಾವ ಪೋಸ್ಟ್ ಅಂತ ಕರೆಕ್ಟಾಗಿ ಹೇಳಿಲ್ಲ. ಇದು ಸ್ವಲ್ಪ ಕ್ಲಾರಿಟಿ ಕಮ್ಮಿ ಅಲ್ವಾ?
ಹೌದು, ಯಾವ ಪೋಸ್ಟ್ ಅಂತ ಹೇಳಲಿಲ್ಲ ಅನ್ನೋದು ಒಂದು ಸಣ್ಣ ಕೊರತೆ ಇರಬಹುದು. ಆದ್ರೆ ಬಹುಶಃ ಅವರ ಪ್ಲಾನ್ ಏನಂದ್ರೆ, ಕ್ಯಾಂಡಿಡೇಟ್ಸ್ ಕ್ವಾಲಿಫಿಕೇಶನ್ ನೋಡಿ, ಇಂಟರ್ವ್ಯೂ ಅಲ್ಲಿ ಅವರ ಪರ್ಫಾರ್ಮೆನ್ಸ್ ನೋಡಿ, ಆಮೇಲೆ ಸೂಟ್ ಆಗೋ ಕೆಲಸ ಕೊಡೋಣ ಅಂತ ಇರಬಹುದು. ದೊಡ್ಡ ಮಟ್ಟದಲ್ಲಿ ಹೈರ್ ಮಾಡುವಾಗ ಹೀಗೆ ಮಾಡೋದು ಕಾಮನ್. ಆದ್ರೆ ಸ್ಯಾಲರಿ ಬಗ್ಗೆ ಕ್ಲಿಯರ್ ಆಗಿ ಹೇಳಿದರೆ, ತಿಂಗಳಿಗೆ ಸಿಟಿಸಿ ₹19,200.
₹19,200 ಸಿಟಿಸಿ. ಇದು ಎಂಟ್ರಿ ಲೆವೆಲ್ಗೆ ಹೇಗೆ? ಹೊಸೂರಲ್ಲಿ ಜೀವನ ನಡೆಸೋಕೆ ಸಾಕಾಗುತ್ತಾ ಈ ಸಂಬಳ?
₹19,200 ಸಿಟಿಸಿ ಅಂದ ತಕ್ಷಣ ಎಂಟ್ರಿ ಲೆವೆಲ್ಗೆ, ಅದರಲ್ಲೂ ಪಿಯುಸಿ ಅಥವಾ ಐಟಿಐ ಆದವರಿಗೆ ಕೇಳೋಕೆ ಚೆನ್ನಾಗಿ ಕಾಣಿಸುತ್ತೆ. ಆದ್ರೆ ಸಿಟಿಸಿ ಅಂದ್ರೆ ಪೂರ್ತಿ ಕೈಗೆ ಸಿಗಲ್ಲ ಅಲ್ವಾ?
ಹೌದು, ಕಟಿಂಗ್ಸ್ ಇರುತ್ತೆ.
ಹೌದು, ಅದರಲ್ಲಿ ಪಿಎಫ್, ಇಎಸ್ಐ ಎಲ್ಲ ಕಟ್ ಆಗತ್ತೆ. ಅಂದಾಜು ಒಂದು 15,000ದಿಂದ ₹16,000 ಕೈಗೆ ಬರಬಹುದು. ಹೊಸೂರಲ್ಲಿ ಖರ್ಚು ಬೆಂಗಳೂರಷ್ಟು ಇಲ್ಲದೇ ಇದ್ರೂ ಒಬ್ರೇ ಇರೋದಕ್ಕೆ ಇದು ಸಾಧಾರಣ ಮೊತ್ತನೆ. ಆದ್ರೆ ಇಲ್ಲಿ ಅವರು ಕೊಟ್ಟಿರೋ ಮುಂದಿನ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ.
ನೀವು ಹೇಳ್ತಿರೋದು ಕಂಪನಿ ಕೊಡ್ತಿರೋ ಸೌಲಭ್ಯಗಳ ಬಗ್ಗೆ ಅಲ್ವಾ? ಫ್ರೀ ಹಾಸ್ಟೆಲ್ ಮತ್ತೆ ಊಟದ ವ್ಯವಸ್ಥೆ. ಇದು ನಿಜಕ್ಕೂ ಸ್ಯಾಲರಿ ಪ್ಯಾಕೇಜನ್ನ ಒಂಥರ ಜಾಸ್ತಿ ಮಾಡುತ್ತೆ.
ಖಂಡಿತವಾಗಿಯೂ. ಫ್ರೀ ಹಾಸ್ಟೆಲ್ ಮತ್ತೆ ಊಟ ಇದ್ರೆ ಏನಾಗತ್ತೆ? ಸಂಬಳದ ಒಂದು ದೊಡ್ಡ ಪೋರ್ಷನ್ ಬಾಡಿಗೆಗೆ, ಊಟಕ್ಕೆ ಅಂತ ಖರ್ಚಾಗೋದಿಲ್ಲ. ಇದು ಅಪ್ಲೈ ಮಾಡೋರಿಗೆ, ಅದ್ರಲ್ಲೂ ಬೇರೆ ಊರಿಂದ, ಹಳ್ಳಿ ಕಡೆಯಿಂದ ಬರೋರಿಗೆ ಒಂಥರ ದೊಡ್ಡ ಹೆಲ್ಪ್ ಇದು. ಆರ್ಥಿಕವಾಗಿ ತುಂಬಾನೇ ಸಪೋರ್ಟ್. ಅವರ ಸಂಬಳದ ಬಹುಪಾಲು ಸೇವಿಂಗ್ಸ್ ಆಗಬಹುದು ಅಥವಾ ಮನೆಗೆ ಕಳಿಸಬಹುದು. ಇದು ಬರೀ ಸೌಲಭ್ಯ ಅಲ್ಲ, ಇದೊಂದು ಸ್ಟ್ರಾಂಗ್ ಅಟ್ರಾಕ್ಷನ್. ನೇಮಕಾತಿಗೆ ಬರೋ ಅಡೆತಡೆಗಳನ್ನ ಕಡಿಮೆ ಮಾಡೋ ಒಂದು ಕ್ಲೆವರ್ ಮೂವ್ ಇದು.
ಅಂದ್ರೆ ಸಂಬಳ ಸ್ವಲ್ಪ ಕಮ್ಮಿ ಅನ್ಸಿದ್ರೂ ಈ ಸೌಲಭ್ಯಗಳು ಅದನ್ನ ಕಾಂಪೆನ್ಸೇಟ್ ಮಾಡ್ತವೆ. ಅದರ ಜೊತೆಗೆ ಸೇಫ್ಟಿ ಬಗ್ಗೆನೂ ಹೇಳಿದರೆ, 24/7 ಸಿಸಿಟಿವಿ, ಪೂರ್ತಿ ಸೆಕ್ಯೂರಿಟಿ ಅಂತ. ಮಹಿಳಾ ಉದ್ಯೋಗಿಗಳಿಗೆ ಇದು ಎಷ್ಟು ಮುಖ್ಯ?
ಇದು ಅತ್ಯಂತ ಮುಖ್ಯವಾದ ಅಂಶ. ಈಗ ನೋಡಿ, ಬೇರೆ ಊರಿಗೆ ಒಬ್ಬಳೆ ಮಗಳನ್ನ ಕಲ್ಸಕ್ಕೆ ಪೇರೆಂಟ್ಸ್ ಯಾಕೆ ಯೋಚನೆ ಮಾಡ್ತಾರೆ ಅಂದ್ರೆ, ಮುಖ್ಯವಾಗಿ ಸೇಫ್ಟಿ ಬಗ್ಗೆ ಚಿಂತೆ ಇರುತ್ತೆ.
ಹೌದು, ನಿಜ.
ಟಾಟಾ ಈ ವಿಷಯಕ್ಕೆ ಇಷ್ಟು ಇಂಪಾರ್ಟೆನ್ಸ್ ಕೊಟ್ಟು 24/7 ಸೆಕ್ಯೂರಿಟಿ, ಸಿಸಿಟಿವಿ ಇದೆ ಅಂತ ಭರವಸೆ ಕೊಡೋದ್ರಿಂದ ಬರೀ ಕೆಲಸ ಮಾಡೋ ಮಹಿಳೆಯರಿಗಲ್ಲ, ಅವರ ಫ್ಯಾಮಿಲಿಗಳಿಗೂ ಒಂದು ಧೈರ್ಯ ಬರುತ್ತೆ. ಇದು ಬರೀ ವರ್ಕ್ ಪ್ಲೇಸ್ ಸೇಫ್ಟಿ ಅಲ್ಲ, ಹಾಸ್ಟೆಲ್ ಸೇಫ್ಟಿ ಕೂಡ ಸೇರಿದೆ. ಈ ಭರವಸೆ ಇಲ್ಲ ಅಂದ್ರೆ ಎಷ್ಟೇ ಒಳ್ಳೆ ಸಂಬಳ, ಸೌಲಭ್ಯ ಇದ್ರೂ ತುಂಬಾ ಜನ ಮುಂದೆ ಬರೋಕೆ ಕಷ್ಟ ಆಗ್ತಿತ್ತು. ಇದು ವುಮೆನ್ ಫ್ರೆಂಡ್ಲಿ ಎನ್ವೈರ್ಮೆಂಟ್ ಮಾಡ್ತೀವಿ ಅನ್ನೋ ಕಮಿಟ್ಮೆಂಟ್ ತೋರ್ಸುತ್ತೆ.
ಆದರೆ ಈ ತರಹ ಒಂದು ಕಂಪ್ಲೀಟ್ ಸಿಸ್ಟಮ್, ಅಂದ್ರೆ ಕಂಪನಿಯ ಹಾಸ್ಟೆಲ್, ಊಟ, ಸೆಕ್ಯೂರಿಟಿ ಎಲ್ಲ ನೋಡ್ಕೊಳ್ಳೋದು, ಇದು ಎಂಪ್ಲಾಯೀಸ್ ಮೇಲೆ ಬೇರೆ ಥರ ಪ್ರಭಾವ ಬೀರಲ್ವಾ? ಉದಾಹರಣೆಗೆ ಕೆಲಸ ಮತ್ತೆ ಪರ್ಸನಲ್ ಲೈಫ್ ಮಧ್ಯೆ ಆ ಲೈನ್ ಸ್ವಲ್ಪ ಬ್ಲರ್ ಆಗೋ ಚಾನ್ಸ್ ಇದೆಯಾ? ಅಥವಾ ಒಂಥರ ಓವರ್ ಡಿಪೆಂಡೆನ್ಸ್ ಆಗುತ್ತಾ?
ಅದೊಂದು ಸೂಕ್ಷ್ಮವಾದ ಪ್ರಶ್ನೆನೇ. ಒಂದ್ ಕಡೆ ನೋಡಿದ್ರೆ ಇದು ಯಾವುದೇ ಚಿಂತೆ ಇಲ್ಲದೆ ಕೆಲ್ಸದ ಮೇಲೆ ಫೋಕಸ್ ಮಾಡೋದಕ್ಕೆ ಹೆಲ್ಪ್ ಮಾಡತ್ತೆ. ಇನ್ನೊಂದು ಕಡೆ ಎಂಪ್ಲಾಯೀಸ್ ಪೂರ್ತಿಯಾಗಿ ಕಂಪನಿ ಎನ್ವೈರನ್ಮೆಂಟ್ನಲ್ಲೇ ಇರೋದ್ರಿಂದ ಹೊರಗಡೆ ಸೋಷಿಯಲ್ ಲೈಫ್ ಅಥವಾ ಬೇರೆ ಕಮ್ಯುನಿಟಿ ಜೊತೆ ಬೆರೆಯೋ ಅವಕಾಶ ಸ್ವಲ್ಪ ಕಮ್ಮಿ ಆಗ್ಬೋದು. ಲಾಂಗ್ ಟರ್ಮಲ್ಲಿ ಇದು ಅವರ ಪರ್ಸನಲ್ ಗ್ರೋತ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಕಾದ್ ನೋಡ್ಬೇಕು. ಹಾಗೆ ಕಂಪ್ನಿ ರೂಲ್ಸ್, ವಾತಾವರಣದಿಂದ ಹೊರಗ್ ಬರೋಕೆ ಇಷ್ಟಪಡೋರಿಗೆ ಇದು ಸ್ವಲ್ಪ ಕಷ್ಟ ಅನ್ಸ್ಬೋದು. ಆದ್ರೆ ಎಂಟ್ರಿ ಲೆವೆಲಲ್ಲಿ ಕೆರಿಯರ್ ಶುರು ಮಾಡೋವಾಗ ತುಂಬಾ ಜನಕ್ಕೆ ಈ ಸೇಫ್ ಮತ್ತೆ ಆರ್ಗನೈಸ್ಡ್ ವಾತಾವರಣವೇ ಹೆಚ್ಚು ಅಟ್ರಾಕ್ಟಿವ್ ಆಗಿರುತ್ತೆ.
ಹೌದು, ಸ್ಟಾರ್ಟಿಂಗಲ್ಲಿ ಇದು ದೊಡ್ಡ ಅಡ್ವಾಂಟೇಜ್ ನಿಜ. ಇನ್ನು ಕಂಪನಿ ಕೊಡ್ತಿರೋ ಭರವಸೆ ಬಗ್ಗೆ ಮಾತಾಡೋಣ. ಜಾಹೀರಾತಲ್ಲಿ ಇದನ್ನ ಸ್ಥಿರ ಮತ್ತು ವಿಶ್ವಾಸಾರ್ಹ ಕಂಪನಿಯಲ್ಲಿ ವೃತ್ತಿಜೀವನವನ್ನು ಪ್ರಾರಂಭಿಸಲು ಅಥವಾ ಬೆಳೆಸಲು ಇರುವ ಸದಾವಕಾಶ ಅಂತ ಹೇಳಿದ್ದಾರೆ. ಈ ಸ್ಥಿರ ಮತ್ತು ವಿಶ್ವಾಸಾರ್ಹ ಪದಗಳಿಗೆ ಎಷ್ಟು ಮಹತ್ವ ಇದೆ?
ಟಾಟಾ ಹೆಸರು ಕೇಳಿದ ತಕ್ಷಣನೇ ನಮ್ಮ ಮನ್ಸಿಗೆ ಬರೋದೇ ಟ್ರಸ್ಟ್ ಮತ್ತೆ ಸ್ಟೆಬಿಲಿಟಿ ಅಲ್ವಾ?
ಹೌದು.
ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ, ಅದರಲ್ಲೂ ದೊಡ್ಡ ಕಂಪನಿಗಳಲ್ಲಿ ಸಾಮಾನ್ಯವಾಗಿ ಲಾಂಗ್ ಟರ್ಮ್ ಜಾಬ್ ಇರುತ್ತೆ, ರಿಟೈರ್ಮೆಂಟ್ವರೆಗೂ ಕೆಲಸ ಮಾಡೋ ಕಲ್ಚರ್ ಇರುತ್ತೆ. ಸ್ಥಿರ ಅನ್ನೋ ಪದ ಜಾಬ್ ಸೆಕ್ಯೂರಿಟಿ ಬಗ್ಗೆ ಹೇಳುತ್ತೆ. ಈಗಿನ ಗಿಗ್ ಎಕಾನಮಿ ಕಾಲದಲ್ಲಿ ಇದು ತುಂಬಾ ವ್ಯಾಲ್ಯೂಬಲ್. ವಿಶ್ವಾಸಾರ್ಹ ಅಂದ್ರೆ ಬರೀ ಕೆಲ್ಸ ಕೊಡೋದಲ್ಲ, ಎಂಪ್ಲಾಯೀಸ್ನ ಚೆನ್ನಾಗ್ ನೋಡ್ಕೊಳ್ಳೋದು, ರೂಲ್ಸ್ ಫಾಲೋ ಮಾಡೋದು, ಎಥಿಕಲ್ ಆಗಿ ಬಿಸ್ನೆಸ್ ಮಾಡೋದು, ಇದೆಲ್ಲ ಸೇರುತ್ತೆ. ಇದು ಬರೀ ಸಂಬಳಕ್ಕಲ್ಲ, ಒಂದು ರೆಸ್ಪೆಕ್ಟಬಲ್ ಮತ್ತೆ ಸೇಫ್ ಕೆರಿಯರ್ಗೆ ಸೇರ್ತಾ ಇದೀವಿ ಅನ್ನೋ ಫೀಲಿಂಗ್ ಕೊಡುತ್ತೆ ಕ್ಯಾಂಡಿಡೇಟ್ಸ್ಗೆ.
ಆದ್ರೆ ಸ್ಥಿರ ಅಂದ್ರೆ ಕೆಲವೊಮ್ಮೆ ಸ್ಲೋ ಗ್ರೋತ್ ಅಂತಾನೂ ಅರ್ಥ ಆಗ್ಬೋದಾ? ಈಗ ಸ್ಟಾರ್ಟಪ್ಗಳಲ್ಲಿ ಸಿಗೋ ಥರ ಫಾಸ್ಟ್ ಗ್ರೋತ್ ಅಥವಾ ಬೇಗ ದೊಡ್ಡ ಜವಾಬ್ದಾರಿ ಸಿಗೋದು ಇಲ್ಲಿ ಸ್ವಲ್ಪ ಕಷ್ಟನಾ? ಇದು ಜಾಸ್ತಿ ಆಂಬಿಷಸ್ ಆಗಿರೋರ್ಗೆ ಸರಿ ಹೋಗಲ್ವಾ?
ಆ ಸಾಧ್ಯತೆ ಖಂಡಿತ ಇದೆ. ದೊಡ್ಡ ಎಸ್ಟಾಬ್ಲಿಷ್ಡ್ ಕಂಪನಿಗಳಲ್ಲಿ ಸಾಮಾನ್ಯವಾಗಿ ಸಿಸ್ಟಮ್ಸ್, ಹೈರಾರ್ಕಿ, ಪ್ರೋಸೆಸ್ ಎಲ್ಲ ಸೆಟ್ ಆಗಿರುತ್ತೆ. ಹಾಗಾಗಿ ಪ್ರಮೋಷನ್ ಅಥವಾ ರೋಲ್ ಚೇಂಜ್ ಸ್ವಲ್ಪ ನಿಧಾನ ಇರಬಹುದು. ಹೆಚ್ಚು ಡೈನಾಮಿಕ್, ಫಾಸ್ಟ್ ಪೇಸ್ಡ್ ಎನ್ವೈರ್ನ್ಮೆಂಟ್ ಬೇಕು ಅನ್ನೋರ್ಗೆ ಇದು ಒಂಥರ ಚಾಲೆಂಜ್ ಆಗಬಹುದು. ಆದ್ರೆ ಟಾಟಾ ತರಹದ ಸಂಸ್ಥೆಗಳು ಟ್ರೇನಿಂಗ್, ಸ್ಕಿಲ್ ಡೆವಲಪ್ಮೆಂಟ್, ಇಂಟರ್ನಲ್ ಗ್ರೋತ್ಗೆಲ್ಲ ಸಾಕಷ್ಟು ಅವಕಾಶ ಕೊಡ್ತಾರೆ. ಸ್ಟೆಬಿಲಿಟಿ ಜೊತೆಗೆ ಸ್ಕಿಲ್ಸ್ ಬೆಳೆಸ್ಕೊಳ್ಳೋಣ ಅನ್ನೋರ್ಗೆ ಇದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಬಹುದು. ಎಲ್ಲರ ಪ್ರಿಯಾರಿಟಿ ಬೇರೆ ಬೇರೆ ಇರುತ್ತೆ ಅಲ್ವಾ?
ಅರ್ಥ ಆಯ್ತು. ಕೊನೆಯದಾಗಿ ಕಾಂಟ್ಯಾಕ್ಟ್ ಮಾಡೋ ವಿಧಾನ. ಆಸಕ್ತಿ ಇರೋರು ತಮ್ಮ ರೆಸ್ಯೂಮೆ ಅಥವಾ ಬಯೋಡೇಟಾನ hr@hrglobalreach.comಗೆ ಕಳಿಸಬಹುದು. ಮತ್ತೆ ಹೆಚ್ಚಿನ ಮಾಹಿತಿಗೆ 7483565834 ಅಥವಾ 7411161360 ನಂಬರ್ಸ್ ಕೊಟ್ಟಿದ್ದಾರೆ. ಈ ಇಮೇಲ್ ಐಡಿ ಬಗ್ಗೆ ಏನಾದರೂ ಅನಿಸ್ತಾ? hrglobalreach.com.
ಕಾಂಟ್ಯಾಕ್ಟ್ಗೆ ಇಮೇಲ್ ಮತ್ತೆ ಎರಡು ಫೋನ್ ನಂಬರ್ ಕೊಟ್ಟಿರೋದು ಒಳ್ಳೆದು, ಸುಲಭವಾಗಿ ರೀಚ್ ಆಗ್ಬೋದು. ಆದ್ರೆ ಆ hrglobalreach.com domain name ಇದೆಯಲ್ಲ, ಅದು ಸ್ವಲ್ಪ ಗಮನ ಸೆಳೆಯುತ್ತೆ. ಇದು ಟಾಟಾ ಎಲೆಕ್ಟ್ರಾನಿಕ್ಸ್ನ ಅಫಿಷಿಯಲ್ ಡೊಮೇನ್ ಅಲ್ಲ, ಅಂದ್ರೆ ಆ tataelectronics.com ತರ ಇಲ್ಲ.
ಹೌದು.
ಇದರಿಂದ ಎರಡು ಸಾಧ್ಯತೆ ಇದೆ. ಒಂದು, ಟಾಟಾ ಅವರು ಈ ದೊಡ್ಡ ನೇಮಕಾತಿ ಪ್ರಾಸೆಸ್ ಹ್ಯಾಂಡಲ್ ಮಾಡಕ್ಕೆ ಒಂದು ಥರ್ಡ್ ಪಾರ್ಟಿ HR ಏಜೆನ್ಸಿನ ಹೈರ್ ಮಾಡಿರಬಹುದು. ದೊಡ್ಡ ಹೈರಿಂಗ್ ಅಲ್ಲಿ ಇದು ಕಾಮನ್. ಅಥವಾ ಇದು ಟಾಟಾ ಗ್ರೂಪ್ ಒಳಗಡೆನೇ ಇರೋ ಒಂದು ಸ್ಪೆಷಲ್ ರಿಕ್ರೂಟ್ಮೆಂಟ್ ವಿಭಾಗ ಅಥವಾ ಪಾರ್ಟ್ನರ್ ಕಂಪನಿ ಆಗಿರಬಹುದು. ಇದು ಪ್ರಾಸೆಸ್ ಎಫಿಷಿಯನ್ಸಿ ಜಾಸ್ತಿ ಮಾಡೋ ಪ್ರಯತ್ನ ಇರಬಹುದು. ಆದ್ರೆ ಕೆಲವರಿಗೆ ನಾವು ಡೈರೆಕ್ಟಾಗಿ ಟಾಟಾ ಜೊತೆ ಮಾತಾಡ್ತಿಲ್ಲ ಅನ್ನೋ ಫೀಲಿಂಗ್ ಬರಬಹುದು. ಆದ್ರೂ ಪ್ರಾಸೆಸ್ ಸರಿಯಾಗಿ ನಡೆದ್ರೆ ಇದರಿಂದ ಏನೂ ತೊಂದ್ರೆ ಇರಲ್ಲ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಸಾರಾಂಶವನ್ನ ಒಮ್ಮೆ ನೋಡೋದಾದ್ರೆ, ಹೊಸೂರಿನ ಟಾಟಾ ಎಲೆಕ್ಟ್ರಾನಿಕ್ಸು ಕೇವಲ ಮಹಿಳೆಯರಿಗಾಗಿ ಒಂದು ದೊಡ್ಡ ರಿಕ್ರೂಟ್ಮೆಂಟ್ ಡ್ರೈವ್ ಮಾಡ್ತಿದೆ. ಪಿಯುಸಿಯಿಂದ ಹಿಡಿದು ಡಿಗ್ರಿ, ಐ.ಟಿ.ಐ., ಡಿಪ್ಲೊಮಾ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ತಿಂಗಳಿಗೆ ₹19,200 CTC salary ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಫ್ರೀ ಹಾಸ್ಟೆಲ್, ಫ್ರೀ ಊಟ ಮತ್ತೆ 24/7 ಸೇಫ್ಟಿ ಗ್ಯಾರಂಟಿ ಕೊಡ್ತಿದ್ದಾರೆ. ಟಾಟಾದ ಸ್ಥಿರ ಮತ್ತು ವಿಶ್ವಾಸಾರ್ಹ ಬ್ರ್ಯಾಂಡ್ ನೇಮ್ ಬೇರೆ ಇದೆ.
ಹೌದು, ಇದನ್ನ ಬರೀ ಒಂದು ಜಾಬ್ ಆಫರ್ ಅಂತ ನೋಡೋಕ್ಕಿಂತ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ಅಂತ ನೋಡೋದು ಸರಿ ಅನ್ಸುತ್ತೆ. ಇದು ಬರೀ ಕೆಲ್ಸ ಕೊಡೋದಲ್ಲ, ಮಹಿಳೆಯರು ಕೆಲ್ಸಕ್ಕೆ ಸೇರೋಕೆ ಇರೋ ಮುಖ್ಯ ಅಡ್ಡಿಗಳನ್ನ, ಅಂದ್ರೆ ವಾಸ, ಊಟದ ಖರ್ಚು, ಸೇಫ್ಟಿ ಚಿಂತೆ, ಇದನ್ನೆಲ್ಲ ಕಡಿಮೆ ಮಾಡೋ ಪ್ರಯತ್ನ. ಈ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇದೆಯಲ್ಲ, ಇದು ಟ್ರೆಡಿಷನಲಿ ಪುರುಷರು ಜಾಸ್ತಿ ಇರೋ ಫೀಲ್ಡ್ ಅಂತಾರೆ. ಅಲ್ಲಿ ಮಹಿಳೆಯರನ್ನ ದೊಡ್ಡ ಸಂಖ್ಯೆಯಲ್ಲಿ ತರೋಕೆ ಇದೊಂದು ತುಂಬಾ ಪ್ಲಾನ್ಡ್ ಸ್ಟ್ರಾಟಜಿಕ್ ಮೂವ್ ತರ ಕಾಣ್ತಿದೆ. ಇದು ನಮ್ಮ ದೇಶದ Make in India electronics manufacturing ಗುರಿಗಳಿದೆಯಲ್ಲ, ಅದರ ಹಿನ್ನೆಲೆಯಲ್ಲೂ ಮುಖ್ಯ ಆಗುತ್ತೆ.
ನೀವು ಹೇಳಿದ ಹಾಗೆ ಇದು ಬರೀ ಸೋಷಿಯಲ್ ರೀಸನ್ ಅಲ್ಲ, ಬಿಸ್ನೆಸ್ ಸ್ಟ್ರಾಟಜಿನೂ ಇದೆ. ಹಾಗಾದ್ರೆ ಈ ನಮ್ಮ ವಿಶ್ಲೇಷಣೆಯ ಕೊನೆಯಲ್ಲಿ ಒಂದು ಯೋಚನೆ ಮಾಡೋ ಥರದ ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಒಂದು ನಿರ್ದಿಷ್ಟ ಗುಂಪಿನ, ಇಲ್ಲಿ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಬೇಕಾದ ಸಪೋರ್ಟ್ ಸಿಸ್ಟಮ್, ಹಾಸ್ಟೆಲ್, ಸೇಫ್ಟಿ ಇತ್ಯಾದಿ ಕೊಟ್ಟು ನೇಮಕಾತಿ ಮಾಡೋ ಯೋಜನೆಗಳು ಲಾಂಗ್ ರನ್ನಲ್ಲಿ ಬರೀ ಆ ಕಂಪನಿಗೆ ಅಷ್ಟೇ ಅಲ್ಲ, ಪೂರ್ತಿ ಸಮಾಜದಲ್ಲಿ ಮಹಿಳೆಯರ ಆರ್ಥಿಕ ಭಾಗವಹಿಸುವಿಕೆ, ಅವರ ಸ್ಟೇಟಸ್, ಇದ್ರ ಮೇಲೆ ಯಾವ ಥರದ ಶಾಶ್ವತವಾದ ಡೀಪಾದ ಪರಿಣಾಮ ಬೀರ್ಬೋದು?
ಇದು ತುಂಬಾನೇ ಮುಖ್ಯವಾದ ಪ್ರಶ್ನೆ. ಈ ಥರದ ಮಾಡೆಲ್ಗಳು ಸಕ್ಸಸ್ ಆದ್ರೆ ತುಂಬಾ ಪರಿಣಾಮ ಬೀರಬಹುದು. ಮೊದಲನೇದಾಗಿ, ಇದು ಹಳ್ಳಿ, ಸಣ್ಣ ಪಟ್ಟಣಗಳಲ್ಲಿರೋ ಮಹಿಳೆಯರಿಗೆ ಆರ್ಗನೈಸ್ಡ್ ಸೆಕ್ಟರಲ್ಲಿ ಕೆಲ್ಸ ಸಿಗೋಕೆ ದೊಡ್ಡ ದಾರಿ ಮಾಡಿಕೊಡುತ್ತೆ. ಇದು ಅವರ ಎಕನಾಮಿಕ್ ಇಂಡಿಪೆಂಡೆನ್ಸ್ಗೆ ತುಂಬಾ ಮುಖ್ಯ.
ಹೌದು.
ಎರಡನೆಯದಾಗಿ, ಫ್ಯಾಮಿಲಿ ಇನ್ಕಮ್ ಜಾಸ್ತಿ ಆದ್ರೆ ಎಜುಕೇಶನ್, ಹೆಲ್ತ್ ಮೇಲೆಲ್ಲ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗಬಹುದು. ಮೂರನೆಯದಾಗಿ, ಕೆಲಸ ಮಾಡೋ ಮಹಿಳೆಯರು ಸಮಾಜದಲ್ಲಿ ಹೆಚ್ಚು ಆಕ್ಟಿವ್ ಆಗ್ತಾರೆ, ತಮ್ಮ ಹಕ್ಕುಗಳ ಬಗ್ಗೆ ಹೆಚ್ಚು ತಿಳುವಳಿಕೆ ಪಡೀತಾರೆ. ಇದಕ್ಕೆಲ್ಲ ಪ್ರೇರಣೆ ಸಿಗಬಹುದು. ಆದ್ರೆ ಇದರ ಇನ್ನೊಂದು ಸೈಡ್ ಕೂಡ ನೋಡ್ಬೇಕು. ಈ ಮಹಿಳೆಯರು ತಮ್ಮ ಊರು, ತಮ್ಮ ಜನರಿಂದ ದೂರ ಇರ್ತಾರಲ್ಲ, ಅವರ ಸೋಷಿಯಲ್ ಸಪೋರ್ಟ್ ಸಿಸ್ಟಮ್ ಮೇಲೆ ಏನ್ ಪರಿಣಾಮ? ಮತ್ತೆ ಈ ಮಾಡೆಲ್ ಅನ್ನ ಬೇರೆ ಕಂಪನಿಗಳು ಎಷ್ಟು ಫಾಲೋ ಮಾಡ್ತವೆ? ಟಾಟಾ ಎಲೆಕ್ಟ್ರಾನಿಕ್ಸ್ನ ಈ ಹೊಸೂರು ಮಾಡೆಲ್ ಭಾರತದಲ್ಲಿ ಮಹಿಳಾ ಉದ್ಯೋಗದ ಚಿತ್ರಣವನ್ನೇ ಬದಲಾಯಿಸೋ ಕೆಪಾಸಿಟಿ ಹೊಂದಿದೆಯಾ, ಅಥವಾ ಇದು ಅಲ್ಲೊಂದು ಇಲ್ಲೊಂದು ಉದಾಹರಣೆಯಾಗಿ ಮಾತ್ರ ಉಳಿಯುತ್ತಾ? ಇವೆಲ್ಲ ನಾವು ಮುಂದಿನ ದಿನಗಳಲ್ಲಿ ಗಮನಿಸಬೇಕಾದ ವಿಷಯಗಳು.